ಬಹಳ ಸಂತೋಷದ ಸಮಾಚಾರ ಏನು ಅಂದ್ರೆ, ಮ್ಯಾಲ ಕುಳಿತವ್ರಿಗೆ ಸಮಯ ಆಗ್ಯದ ಹೊರತು ಮುಂದೆ ಕುಂತವ್ರಿಗೆ ಇನ್ನೂ ಸಮಯ ಆಗಿಲ್ಲ ಅನ್ನೋ ರೀತಿಯಲ್ಲಿ ಬಹಳ ಉತ್ಸುಕತೆಯಿಂದ ನೀವೆಲ್ಲ ಕುಳಿತುಕೊಂಡಿದ್ದೀರಿ. ಈ ಸಮಾರಂಭದ ಪೂರ್ವದಲ್ಲಿ ಭವ್ಯ ದಿವ್ಯವಾಗಿರುವಂತಹ ಪುರಪ್ರವೇಶದ ಅಡ್ಡಪಲ್ಲಕ್ಕಿ ಉತ್ಸವವನ್ನು ನೀವೆಲ್ಲ ಮಾಡಿದ್ದೀರಿ. ಬಹುತೇಕ ನಿಮ್ಮ ಊರಿನ ಸಂಧಿ ನೋಡಿದ್ರೆ ಬಹಳ ಸಣ್ಣ ಸಣ್ಣ ಪಲ್ಲಕ್ಕಿ ಹೆಂಗ ಹೋಗ್ತದಪ್ಪ ಅಂತ ನಾವು ಪಲ್ಲಕ್ಕಿ ಕುತ್ಕೊಂಡು ಚಿಂತೆ ಮಾಡ್ತಿದ್ವಿ. ಕೆಳಗೊಮ್ಮೆ ಮ್ಯಾಲೊಮ್ಮೆ ಆ ಕಡೆಯೊಮ್ಮೆ ಈ ಕಡೆಯೊಮ್ಮೆ ಮಾಡಿ ಅಂತೂ ಹೊತ್ಕೊಂಡು ಪಲ್ಲಕ್ಕಿ ಸುರಕ್ಷಿತವಾಗಿ ವೇದಿಕೆ ತನಕ ತಂದು ಮುಟ್ಸಿದ್ರು. ಖುಷಿ ಆತ್ಮ. ಒಂದು ಆಶ್ಚರ್ಯ ಏನು ಅಂದ್ರೆ, ನೀವು ಸಂಧಿ ನೋಡಿ ಪಲ್ಲಕ್ಕಿ ತಂದಿದ್ರು, ಏನು ಪಲ್ಲಕ್ಕಿ ನೋಡಿ ಸಂಧಿ ಮಾಡಿಸಿದ್ರು ಅದ ತಿಳಿಲಿಲ್ಲ ನಾವು. ಯಾಕಂದ್ರ ದೊಡ್ಡ ಸಂಧಿ ಬಂದು ಅಂದ್ರ ಪಲ್ಲಕ್ಕಿ ದೊಡ್ಡದ ಕಾಣಿಸ್ತಿತ್ತು ನಿಮ್ಮನ್ನೆಲ್ಲ ನೋಡಿದಾಗ. ಹಾಯಿಲ್ಲಾರ್ದಂತ ಸಣ್ಣ ಸಣ್ಣ ಸಂಧಿ ಬಂದು ಅಂದ್ರೆ ಪಲ್ಲಕ್ಕಿ ಎಲ್ಲಿ ಸಣ್ಣದಾಕೈತೆ ಅನ್ನೋದು ತಮಗನ್ಸಕತ್ತಿತ್ತು. ಎಲ್ಲೂ ಟಚ್ ಆಗ್ಲಾರ್ದಂಗ, ಎಲ್ಲೂ ತೊಂದರೆ ಆಗ್ಲಾರ್ದಂಗ. ಅದ್ರಾಗ ನಿಮ್ಮ ಊರಿನ ರೋಡ್ ಅಂತೂ ಬಾ ಭಯಾನಕ ಅದ, ಭಾಳ ಚಲೋ ಐತಿ. ಆ ಗಂಗಾಜಲದ ಪ್ರಭಾವದಿಂದ ಸ್ವಲ್ಪ ಅಸ್ತವ್ಯಸ್ತ ಆಗ್ಯದ. ಆದರೂ ಕೂಡ ನಿಮ್ಮ ಭಕ್ತಿ ಕಾಲ ಕೆಸರಿರ್ಲಿ, ಕಲ್ಲಿರ್ಲಿ, ಮುಳ್ಳಿರ್ಲಿ, ರೊಜ್ಜಿರ್ಲಿ, ಏನು ಲೆಕ್ಕಿಸ್ಲಾರ್ದನ ಬಾಯಾಗ ಜಯಘೋಷ, ಮುಂದೆ ಹೆಜ್ಜೆ, ಮ್ಯಾಲ ಜಗದ್ಗುರುಗಳು. ಬಹುತೇಕ ನಮಗ ಅನಿಸ್ತಿತ್ತಲ್ಲ ಪಲ್ಲಕ್ಕಿ ಇದು ಕಾಚಾಪುರದಾಗಲ್ಲ, ಶ್ರೀಶೈಲದ ಗುಡ್ಡದಾಗ ನಡೆದೈತಿ ಅಂತ ಹೇಳಿ ಭಾವನೆ ಬರ್ತಾ ಇತ್ತು. ಅಷ್ಟು ಚೆನ್ನಾಗಿ ನೀವೆಲ್ಲ ಪಲ್ಲಕ್ಕಿ ಉತ್ಸವ ಮಾಡಿದ್ರಿ. ಓಣಿ ತುಂಬ, ಪಲ್ಲಕ್ಕಿ ತುಂಬ, ಕಾರ್ಯಕ್ರಮ ತುಂಬ, ಜನನೇ ಜನ, ಜನನೇ ಜನ. ಜನಸಾಗರದ ಮಧ್ಯದಲ್ಲಿ ನಡೆದಿರುವಂಥ ಈ ಸಮಾರಂಭವನ್ನು ನೋಡಿದ್ರೆ ಬಹುತೇಕ ಈ ಗ್ರಾಮದ ಧಾರ್ಮಿಕ ಇತಿಹಾಸದಲ್ಲಿ ಸುವರ್ಣ ಅಕ್ಷರಗಳಿಂದ ಬರೆದಿಡುವಂಥ ಒಂದು ಅಭೂತಪೂರ್ವ ಸಮಾರಂಭ ಇದು ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲಾರದು. ನಿಮ್ಮ ಆ ಭಕ್ತಿ ಉತ್ಸಾಹ ಭರಿತವಾದ ಪಲ್ಲಕ್ಕಿ ಉತ್ಸವವನ್ನು ನೋಡಿ ಜಗದ್ಗುರುಗಳವರು ಸಂತೋಷಭರಿತರಾಗಿ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದಿಂದ ಮಂಗಲ ಆಶೀರ್ವಾದವನ್ನು ಅನುಗ್ರಹಿಸುವವರು ಆಗ್ತಾ ಇದ್ದಾರೆ.
ಸಾಮಾನ್ಯವಾಗಿ ಯಾವುದೇ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ ನಂತರ ಆ ದೇವಸ್ಥಾನದಲ್ಲಿ ಅದು ಶಿಲಾದ್ದೇ ಆಗಿರಬಹುದು, ಲೋಹದ್ದೇ ಆಗಿರಬಹುದು, ಅಥವಾ ಮತ್ತಾವುದೋ ಒಂದು ಪದಾರ್ಥದ ಮೂರ್ತಿಯನ್ನು ಮಾಡಿ ಅದನ್ನ ಪ್ರತಿಷ್ಠಾಪನೆ ಮಾಡುವಂತಹದ್ದು ಧಾರ್ಮಿಕವಾದ ಪದ್ಧತಿ. ಆ ಪದ್ಧತಿಗೆ ಅನುಗುಣವಾಗಿ ಇಲ್ಲಿ ನೀವು ರಜತ ಅಂದ್ರೆ ಬೆಳ್ಳಿಯ ಮೂರ್ತಿಗಳನ್ನು ಮಾಡಿ ಇವತ್ತು ಪ್ರತಿಷ್ಠಾಪನೆಯನ್ನು ಮಾಡಿದವರಾಗಿದ್ದೀರಿ. ಆ ನಿಮಿತ್ತವಾಗಿ ಪುರಾಣ, ಪ್ರವಚನ, ಜಗದ್ಗುರುಗಳವರ ಆಗಮನ ಎಲ್ಲ ಕಾರ್ಯಕ್ರಮಗಳು ನಡೆದುಕೊಂಡು ಬರ್ತಾ ಇದ್ದ. ಮೂರ್ತಿ ಶಿಲೆಯದ್ದೇ ಅಥವಾ ಕಲ್ಲಿಂದೇ ಆಗಿರಬಹುದು, ಲೋಹದ್ದೇ ಆಗಿರಬಹುದು, ಎದರದೇ ಆದರೂ ಕೂಡ ಅದು ದೇವರಂಗ ಪೂಜೆಗೊಳ್ತದ. ಪೂಜೆಗೊಳ್ಳೋದಕ್ಕೆ ಕಾರಣ ಏನು ಅಂತ ಒಬ್ಬ ಸುಭಾಷಿತಕಾರ ಬಹಳ ಚೆನ್ನಾಗಿ ಹೇಳ. ಕೆಲವು ಒಳ್ಳೆಯ ಗುಣಗಳು ಆ ಮೂರ್ತಿಯಲ್ಲಿರೋದ್ರಿಂದ ಆ ಕಲ್ಲು ದೇವರಾಗ್ತದ, ಆ ಲೋಹ ದೇವರಾಗ್ತದ. ಏನವು ಗುಣಗಳು? ನ ದ್ವಿಷಂತೆ ನ ಯಾಚಂತೆ ಪರ ನಿಂದಾಂ ನ ಕುರ್ವತೆ ಅನಾಹೂತ ನ ಚಾಯಾಂತಿ ತೇ ನಾಶ್ಮನೋಪಿ ದೇವತಾಃ ತೇ ನಾಶ್ಮನೋಪಿ ದೇವತಾಃ. ನಾಲ್ಕು ವಿಶೇಷವಾದ ಗುಣಗಳ ಕಾರಣದಿಂದ ಒಂದು ಶಿಲೆ ಅಥವಾ ಒಂದು ಲೋಹ ಅದು ದೇವರಾಗ್ತದ ಅಂತ ಹೇಳ್ತಾರೆ. ಏನವು ನಾಲ್ಕು ವಿಶೇಷವಾದ ಗುಣಗಳು ಅಂದ್ರ ಒಂದೊಂದಾಗಿ ಹೇಳ್ತೀವಿ, ಲಕ್ಷ ಕೊಟ್ಟು ಕೇಳ್ರಿ. ಯಾಕೆ ಅಂದ್ರ ಆ ಗುಣಗಳು ಲೋಹದಲ್ಲಿರೋಣದರಿಂದ, ಆ ಗುಣಗಳು ಶಿಲೆಯಲ್ಲಿರೋಣದರಿಂದ ಆ ಶಿಲೆ ಮತ್ತು ಲೋಹಗಳೇ ದೇವರಾಗ್ತವ ಅಂದ ಮೇಲೆ ಅದೇ ಗುಣಗಳನ್ನ ಮನುಷ್ಯನೂ ಕೂಡ ಅಳವಡಿಸಿಕೊಂಡಾದ್ರೆ ಅವನು ದೇವರಾಗ್ತಾನ ಅನ್ನೋದನ್ನ ತಿಳ್ಕೊಳ್ಳಿಕ್ಕೆ ಬರ್ತಾರೆ. ಏನವು ಗುಣಗಳು? ಕಲ್ಲನ್ನು ದೇವರು ಮಾಡುವಂಥ ಗುಣ, ಲೋಹವನ್ನೇ ದೇವರನ್ನಾಗಿಸುವಂಥ ಗುಣಗಳು ಯಾವವು? ಮೊದಲನೇ ಗುಣ ಹೇಳ್ತಾರ ಅವರು, ನದ್ವಿಷಂತೆ.
ದೇವಸ್ಥಾನದೊಳಗಿನ ಯಾವುದೇ ಮೂರ್ತಿ ಇದ್ರೂ ಕೂಡ ಅದರಲ್ಲಿರುವಂತಹ ಒಂದು ವಿಶೇಷ ಗುಣ ಏನು ಅಂದ್ರೆ, ಯಾರನ್ನು ಯಾವ ಕಾರಣಕ್ಕೂ ಎಂದಿಗೂ ದ್ವೇಷ ಮಾಡಂಗಿಲ್ಲ. ಯಾವುದರೇ ಮೂರ್ತಿ ಯಾರನ್ನಾರ ದ್ವೇಷ ಮಾಡ್ಯದ? ಒಂದೇ ದೇವಸ್ಥಾನದಲ್ಲಿ ಅನೇಕ ಮೂರ್ತಿಗಳನ್ನು ಕೂಡ ನೀವು ಇಡ್ತೀರಿ, ಆದ್ರೆ ಆ ಮೂರ್ತಿಗಳು ಪರಸ್ಪರ ಎಂದೂ ದ್ವೇಷ ಮಾಡಂಗಿಲ್ಲ. ಹಿಂದಿಯೊಳಗೊಂದು ಗಾದೆ ಮಾತದ, ಏಕ್ ಮ್ಯಾನ್ ಮೇ ದೋ ತಲ್ವಾರ್ ನಹಿ ಬೈಠತೆ ಅಂತ. ಒಂದು ವರೆಯೊಳಗ ಎರಡು ಖಡ್ಗಗಳು ಕುಂಡ್ರಂಗಿಲ್ಲ. ಒಂದು ವರೆಯೊಳಗೆ ಏನಿದ್ರು ಒಂದೇ ಖಡ್ಗ ಕೊಂಡಿರ್ಬೇಕು, ಎರಡು ಖಡ್ಗ ಎಂದೂ ಕೊಂಡ್ರಂಗಿಲ್ಲ. ಆದ್ರೆ ಒಂದು ದೇವಸ್ಥಾನದೊಳಗೆ ಎರಡು ದೇವರು ಕೊಂಡ್ರಂಗಿಲ್ಲ ಅನ್ನೋ ಪದ್ಧತಿ ಇಲ್ಲ. ಎರಡಲ್ಲ ಎಷ್ಟು ದೇವರ ತಂದಿಟ್ರು ನಾವು ಆರಾಮ್ ಇರ್ತಾವ. ಯಾಕೆ ಅಂದ್ರ ದ್ವೇಷ ಮಾಡಂಗಿಲ್ಲ. ನ ದ್ವೇಷಂತೆ. ದ್ವೇಷ ಅನ್ನುವ ಈ ಗುಣ ಯಾರಲ್ಲಿ ಬರ್ತದೋ, ಯಾರ ಬಗ್ಗೆ ಬರ್ತದೋ ಅವ್ರಿಗೇನಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಯಾರಲ್ಲಿ ಬರ್ತದೋ ಅವರನ್ನ ಸುಡ್ತಿರ್ತದೆ. ಅದು ಅವ್ರಿಗೇ ಗೊತ್ತಿರ್ಲಾರ್ದಂಗ ಅವರನ್ನ ಸುಡ್ತಾ ಇರ್ತದ. ಯಾರನ್ನು ನೀವು ದ್ವೇಷ ಮಾಡ್ತಿರಲ್ಲ ಅವ್ರಿಗೇನಾಗಂಗಿಲ್ಲ, ಆದ್ರೆ ಯಾರು ದ್ವೇಷ ಮಾಡ್ತಾ ಇರ್ತಾರಲ್ಲ ಅವ್ರಿಗೆ ಎಲ್ಲ ಆಗೋದು. ಬಸವಣ್ಣವರು ವಚನದೊಳಗೆ ಇದಕ್ಕೊಂದು ಸುಂದರವಾದ ಉಪಮೆಯನ್ನು ಕೊಡ್ತಾರೆ. ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರಮನೆಯ ಸುಡದು ಕೂಡಲ ಸಂಗಮ ದೇವ. ನೆರಮನೆಯ ಸುಡದು ಕೂಡಲ ಸಂಗಮ ದೇವ. ನಮ್ಮ ಮನೆಯೊಳಗಿನ ಬೆಂಕಿ ಇನ್ನೊಬ್ಬರ ಮನೆ ಸುಡಬೇಕಾಗಿತ್ತು ಅಂದ್ರೆ ಮೊದಲದು ಯಾರ ಮನೆ ಸುಡ್ತತಿ? ನಮ್ಮ ಮನೆ ಸುಟ್ಕೋತ್ ಸುಟ್ಕೋತ್ ಸುಟ್ಕೋತ ಹೋದಾಗನ ಇನ್ನೊಬ್ಬರ ಮನೆ ಸುಡ್ತತ. ದ್ವೇಷ ಅನ್ನೋದು ಕೂಡ ಹಿಂಗೆ. ಒಲೆಯೊಳಗಿನ ಕಿಚ್ಚು ನೀರು ಹಾಕಿ ಆರಿಸಬಹುದು, ಆದ್ರೆ ತಲೆಯೊಳಗೆ ಕಿಚ್ಚು ಹೊತ್ಕೋತು ಅಂದ್ರೆ ಯಾವ ನೀರಿನಿಂದ ಆರಂಗಿಲ್ಲ. ಅದಕ್ಕ ಜ್ಞಾನದ, ವಿವೇಕದ, ವೈರಾಗ್ಯದ ನೀರು ಹಾಕಿ ಆರಿಸ್ಬೇಕು, ಅದನ್ನ ಆರಿಸ್ಬೇಕು. ಅದಕ್ಕ ಕಿಚ್ಚು ಕಿಚ್ಚು ಒಲೆಯಾಗಿರ್ಬೇಕೇ ಹೊರತು ತಲೆಯಾಗಿರಬಾರ್ದು. ಒಲೆಯಾಗಿರ್ಬೇಕೆ ಹೊರತು ತಲೆಯಾಗಿರಬಾರ್ದು. ಒಲೆಯಾಗ ಕಿಚ್ಚಿತ್ತು ಅಂದ್ರೆ ರುಚಿ ರುಚಿಯಾದ ಅಡಿಗೆ ಆಗ್ತದ. ಆದ್ರ ತಲೆಯೊಳಗೆ ಕಿಚ್ಚು ಬಂತು ಅಂದ್ರೆ ದೇಹವನ್ನೇ ಸುಟ್ಟು ಹಾಕ್ಬಿಡ್ತದ, ಜೀವನವನ್ನೇ ಹಾಳು ಮಾಡಿಬಿಡ್ತದ. ಅದಕ್ಕಾಗಿ ಯಾರನ್ನು ಕೂಡ ನಾವು ದ್ವೇಷ ಮಾಡಬಾರ್ದು.
ದ್ವೇಷ ಮಾಡಬಾರ್ದು. ಆ ದ್ವೇಷ ಗುಣ ಇಲ್ಲದೆ ಇರೋ ಕಾರಣಕ್ಕನ ಶಿಲೆ ಲೋಹ ದೇವರಾಗ್ತ. ಇನ್ನು ಎರಡನೇ ಗುಣ ಯಾವುದು ಅಂದ್ರ ನ ಯಾಚಂತೆ, ಯಾರನ್ನೂ ಏನೂ ಕೇಳಂಗಿಲ್ಲ. ಏನಾರ ಬೇಡ ಅಂದ್ರೆ ಗುಡಿಯಾನು ಮೂರ್ತಿಗಳು ಯಾರನ್ನಾರ ಏನಾರ ಬೇಡವ? ನೀವೇನ್ ತಂದು ಕೊಟ್ರು ನೈವೇದ್ಯ ತೋರಿಸಿದ್ರು ಖುಷಿಯಿಂದ ಸ್ವೀಕಾರ ಮಾಡ್ತಾವ. ಏನೂ ತಂದಿರ್ಲಿಲ್ಲ ಅಂದ್ರೆ ಯಾಕೆ ತಂದಿಲ್ಲ ಅಂತವು ತಕರಾರು ಮಾಡಂಗಿಲ್ಲ. ಪ್ರಸಂಗ ಬಂದ್ರೆ ಗುಡಿಯೊಳಗಿರುವಂತ ಪೂಜಾರಿ ಬೇಡ್ತಾನ, ಪೂಜೆ ಮಾಡು ಪೂಜಾರಿ ಬೇಡ್ತಾನೆ ಹೊರತು ದೇವರು ಮಾತ್ರ ಏನು ಬೇಡಂಗಿಲ್ಲ. ಮತ್ತು ಬೇಡಂಗಿಲ್ಲ ಅಂತ ಹೇಳಿ ಅದು ಆರಾಮಿರ್ತತಿ. ನೀವು ಅದನ್ನ ಪೂಜೆ ಮಾಡ್ತೀರಿ. ಜಗಲಿ ಮೇಲೆ ಎಷ್ಟೆಲ್ಲ ದೇವ್ರು ತಂದು ಇಟ್ಟಿರ್ತೀರಲ್ಲ ನೀವು, ಅವು ಬಹಳ ದೇವ್ರು ಜಗಲಿ ಮೇಲೆ ಯಾಕೆ ಅದಾವ ಅಂದ್ರ ಅವು ಏನು ನಿಮ್ಮನ್ನು ಕೇಳಂಗಿಲ್ಲ ಅಂತ ಅದಾವ. ಜಗಲಿ ಮೇಲೆ ಕುತ್ಕೊಂಡಿರೋ ದೇವ್ರು ಎಲ್ಲ ಕೇಳಕ್ ಚಾಲು ಮಾಡಿದ್ವು ಅಂದ್ರೆ ಖಂಡಿತವಾಗ್ಲೂ ಒಂದೊಂದು ಒಂದೊಂದು ಮನೆ ಬಿಟ್ಟು ಹೊರಬೇಕು. ಯಾಕೆ ಹೊರಬೇಕ ಅಂದ್ರ ಮನ್ಯಾಗಿದ್ದವ್ರು ಉಸಾಬರಿನ ರಗಡಾಗಿರ್ತತಿ. ಮತ್ತಿನ್ನು ಜಗಲಿ ಮೇಲಿನವ್ರು ಉಸಾಬರಿ ಮಾಡೋದಾದ್ರೆ ಅವತನ್ನ ಇಟ್ಕೊಂಡು ಏನ್ ಮಾಡೋದಂತ. ಅದಕ್ಕ ಶಿಲೆ ನ ಯಾಚಂತೆ, ಏನನ್ನು ಕೂಡ ಬೇಡಂಗಿಲ್ಲ. ಬೇಡುವ ಗುಣ ಯಾವಾಗಲೂ ಬಹಳ ಸಣ್ಣದು. ಬೇಡವನ ಕೈ ಯಾವಾಗಲೂ ಹೆಂಗಿರ್ತತಿ? ಕೆಳಗಿರ್ತತಿ. ಕೊಡವನ ಕೈ ಮ್ಯಾಲಿರ್ತತಿ. ಕೊಡವ ಮ್ಯಾಲಿರ್ತಾನ, ಬೇಡವ ಕೆಳಗೆ ಹೋಗ್ತಾನ. ಒಬ್ಬ ಸುಭಾಷಿತಕಾರ ಬಹಳ ಸುಂದರವಾದ ಮಾತು ಬರ್ತಾನ, ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ, ಮಜಾ ಐತೆ. ತೃಣಾ ಲಘುತರ ಸ್ಥೂಲ ತೂಲಾದಪಿ ಚ ಯಾಚಕಃ ವಾಯುನಾ ಕಿನ್ನ ನೀತೋಸೌ ಮಾಮಯಂ ಪ್ರಾರ್ಥಯೇದಿತಿ ಅಂತ. ಹುಲ್ಲಿಗಿಂತಲೂ ಹತ್ತಿ ಹಳ್ಳಿ ಬಹಳ ಹಗುರ, ಹೌದಿಲ್ಲ? ಹುಲ್ಲಿನ ಕಡ್ಡಿಗಿಂತಲೂ ಹತ್ತಿ ಹಳ್ಳಿ ಬಹಳ ಹಗುರ. ತೃಣ ಲಘುತರ ಸ್ಥೂಲ, ಆ ಹತ್ತಿ ಹಳ್ಳಿಗಿಂತಲೂ ಒಂದು ಹಗುರಂತ ಯಾರು ಅಂದ್ರೆ ಬೇಡ್ಕೊಳ್ಳವ. ಬೇಡು ಮನುಷ್ಯ ಹತ್ತಿ ಹಳ್ಳಿಗಿಂತಲೂ ಹಗುರ ಅಂತ. ಮುಂದೆ ಅವನ ಪ್ರಶ್ನೆ ಮಾಡ್ತಾನ, ಅಲ್ಲ ಹುಲ್ಲು ಕಡ್ಡಿಗಿಂತಲೂ ಹತ್ತಿ ಹಳ್ಳಿ ಹಗುರ, ಮತ್ತು ಹತ್ತಿ ಹಳ್ಳಿಗಿಂತಲೂ ಬೇಡುವ ಮನುಷ್ಯ ಹಗುರ ಅಂದ್ರ ಮತ್ತು ಗಾಳಿ ಯಾಕೆ ಇವನ್ ತಗೊಂಡು ಹೋಗಿಲ್ಲ?
ಕಡ್ಡಿ ತಗೊಂಡ್ ಹೋಗ್ತದ, ಹತ್ತಿ ಹಳ್ಳಿ ತಗೊಂಡ್ ಹೋಗ್ತದ, ಮತ್ತೆ ಗಾಳಿ ಇವನ್ಯಾಕ್ ಬಿಟ್ಟೈತಿ, ಇವನ್ಯಾಕ್ ತಗೊಂಡ್ ಹೋಗಿಲ್ಲ ಅಂತ ಪ್ರಶ್ನೆ ಮಾಡ್ತಾರ ಅವರು. ಅದಕ್ಕೆ ಉತ್ತರನು ಅವರ ಹೇಳ್ತಾರ, ವಾಯು ಗಾಳಿ ಯಾಕೆ ಅವನ್ ತಗೊಂಡ್ ಹೋಗಿಲ್ಲ ಅಂದ್ರೆ ನಾನು ಎಲ್ಲರೂ ಮತ್ತೆ ಬೇಡ ಗಿಡನಂತ ಅವ್ನು ಬಿಟ್ಟಾಗ್ಯಾನ. ಮಾಮಯಂ ಪ್ರಾರ್ಥಯೇದಿತಿ, ನಾನು ಮತ್ತೆ ಬೇಡಿಗಿಡನಂತ ವಾಯು ಅವನ್ ಬಿಟ್ಟು ಹೋಗ್ಯಾನ ಅಂತ ಬರೀತಾರೆ. ಹಿಂಗ ಬೇಡುವ ಗುಣ ಮನುಷ್ಯನನ್ನ ಸಣ್ಣ ಮಾಡ್ತದ. ಅದಕ್ಕ ಕೇಳಬಾರದು. ದೊರಕಲೆ ನದರೊಳು ಪರಿಣತಿ ದಳೆವುದೇ ಚಂದ ಮಮ. ದೇವ್ರು ಏನು ಕೊಟ್ಟಿರ್ತಾನ ಅದರೊಳಗೆ ಖುಷಿಯಾಗಿರುವಂತಹದ್ದನ್ನ ರೂಢಿಸಿಕೊಳ್ಬೇಕು. ಹಿಂಗ ದ್ವೇಷ ಮಾಡದೆ, ಯಾರನ್ನೂ ಏನನ್ನೂ ಕೇಳದೆ ಇರುವ ಗುಣಗಳ ಕಾರಣದಿಂದ ಶಿಲೆ ಮತ್ತು ಲೋಹ ದೇವರಾಗ್ತದ. ಮೂರನೇ ಕಾರಣ ಬರೀತಾರ ಅವರು, ಪರನಿಂದ ನ ಕುರ್ಮತೆ. ಇನ್ನೊಬ್ಬರ ನಿಂದೆಯನ್ನ ಅವು ಮಾಡಂಗಿಲ್ಲ. ಯಾರು ಯಾವ್ದಾರ ಮಾಡವು? ಯಾರ ನಿಂದೆಯನ್ನು ಮಾಡೋದಿಲ್ಲ. ಒಂದ ಓಣಿಯೊಳಗೆ ಬೇಕಾದಷ್ಟು ಗುಡಿಗಳು ಇರ್ತಾವ. ಪ್ರಸಂಗ ಬಂದ್ರ ಗುಡಿಗೆ ನಡ್ಕೊಳ್ಳ ಅವರು ಪರಸ್ಪರ ನಿಂದೆ ಮಾಡ್ತಾರೆ. ಗುಡಿಯೊಳಗಿರೋ ಅರ್ಚಕರು ನಿಂದೆ ಮಾಡ್ತಾರೆ. ಗುಡಿ ಕಮಿಟಿ ಅವ್ರು ಬೇಕು ಅಂದ್ರೆ ನಿಂದೆ ಮಾಡ್ತಾರೆ. ಗುಡಿಗೆ ಬರೋರು ಹೋಗೋರು ನಿಂದೆ ಮಾಡ್ತಾರ. ಗುಡಿಯೊಳಗಿರೋ ದೇವ್ರು ಮಾತ್ರ ಯಾರನ್ನು ನಿಂದೆ ಮಾಡಂಗಿಲ್ಲ. ಅವು ನಿಂದೆ ಮಾಡಂಗಿಲ್ಲ ಅಂತಾನೆ ದೇವರಾಗ್ಯಾವ. ನಿಂದೆ ಮಾಡೋ ಕಾರಣಕ್ಕಾಗೇನೆ, ನಿಂದೆ ಮಾಡೋದಂದ್ರೆ ಏನು? ಇನ್ನೊಬ್ಬರ ಬಗ್ಗೆ ಆಡ್ಕೊಳ್ಳೋದು. ಕೆಲವೊಬ್ಬರಿಗೆ ತಮ್ಮ ಮನೆ ಊಟ, ತಮ್ಮ ಮನೆ ನೀರು, ತಮ್ಮ ಮನೆ ಮುಂದಿನ ಕಟ್ಟಿ ಕುಂತಿರ್ತಾರ. ಮಾತಾಡಕ್ ಶುರು ಮಾಡಿದ್ರೆ ಬಾಯಾಗ ಮಾತು ಮಾತ್ರ ಇನ್ನೊಬ್ಬರದೇ ಇರ್ತಾವ. ಹಾಗೆ ಕರ್ಗಾತು, ಗುಬ್ಬಿ ಬೆಳಗಾತು, ಅವ ಹಿಂಗಾದ, ಇವ ಹಂಗಾದ, ಏನಾಗೋದು ತಗೊಂಡದ್ರಿಂದ? ಪರಚಿಂತೆ ನಮಗೆ ಕೈಯ, ನಮ್ಮ ಚಿಂತೆ ನಮಗೆ ಸಾಲದು. ಕೂಡಲ ಸಂಗಮ ದೇವ ಒಲಿದಾನೋ ಒಲಿಯನೋ ಎಂಬ ಚಿಂತೆ ಹಾಸಲುಂಟು ಒದೆಯಲುಂಟು ಅಂತಾರೆ ಬಸವಣ್ಣ. ಅದಕ್ಕ ಇನ್ನೊಬ್ಬರು ನಿಂದೆಯನ್ನು ಮಾಡಬಾರ್ದು. ನಿಮಗೇನಾದ್ರೂ ಇನ್ನೊಬ್ಬರ ಬಗ್ಗೆ ಮಾತಾಡ್ಲಿಕ್ಕೆ ಸಮಾಧಾನ ಆಗಲಾರ್ದಂಗಿತ್ತು ಅಂದ್ರ, ಕೆಲವ್ರಿಗೆ ಹಂಗ ಅಭ್ಯಾಸ ಆಗಿರ್ತದ, ಮಾತಾಡ್ಲಿಕ್ಕೆ ಸಮಾಧಾನನ ಆಗಂಗಿಲ್ಲ, ಹಸಿವು ಆಗಂಗಿಲ್ಲ, ಊಟನ ಹೋಗಂಗಿಲ್ಲ. ಹಂಗೇನ್ರ ಪರಿಸ್ಥಿತಿ ಇತ್ತು ಅಂದ್ರ ಇನ್ನೊಬ್ಬರಲ್ಲಿರುವಂತಹ ಒಳ್ಳೆಯದನ್ನು ಮಾತಾಡಬೇಕೇ ಹೊರತು ಕೆಟ್ಟದ್ದನ್ನು ಮಾತಾಡಬೇಕು.
ಏನಾಗುತ್ತೆ ಅದರಿಂದ ಅಂತ ಕೇಳಿದ್ರ ಒಂದು ಗಾದೆ ಮಾತು ಐತಿ ನೋಡ್ರಿ, ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಂಗಿಲ್ಲ ಅಂತ. ಗಾದೆ ಮಾತು ಏನ್ ಹೇಳ್ತದೆ ಅಂದ್ರ, ಮಾಡಿದವರು ಪಾಪ, ಆಡಿದವ್ರ ಬಾಯಾಗ. ಇನ್ನೊಬ್ಬರು ಮಾಡಿದ್ದ ಕೆಟ್ಟದ್ದನ್ನ ನೀವೇನಾದ್ರೂ ಆಡ್ಕೊಂಡ್ರಿ ಅಂದ್ರ ಪಾಪ ಅವ್ರು ಮಾಡ್ತಾರ, ಆ ಪಾಪದ ಫಲ ನಿಮಗ್ ಸಿಗ್ತದೆ. ಇನ್ನೊಬ್ಬರು ಮಾಡಿದ ಒಳ್ಳೆಯದನ್ನ ನೀವೇನಾದ್ರೂ ಮಾತಾಡಿದ್ರಿ ಅಂದ್ರ ಅವ್ರು ಮಾಡಿದ ಪುಣ್ಯದ ಫಲ ನಿಮಗ್ ಸಿಗ್ತದೆ. ಪುಣ್ಯದ ಫಲ ತಗೊಳ್ಳೋದು ಚಲೋನ, ಏನ್ ಪಾಪದ ಫಲ ತಗೊಳ್ಳೋದು ಚಲೋನ? ಹಾ, ಪುಣ್ಯದ ಫಲ ತಗೊಳ್ಬೇಕು ಅಂದ್ರ ಇನ್ನೊಬ್ಬರ ಬಗ್ಗೆ ಒಳ್ಳೆಯದನ್ನ ಮಾತಾಡೋದು. ಅವ್ರೇನಾದ್ರೂ ಒಳ್ಳೆಯದನ್ನ, ಈ ಜಗತ್ತಿನೊಳಗ ಯಾವ ಒಳ್ಳೆಯ ಗುಣ ಇಲ್ಲದೆ ಇರುವಂತ ಮನುಷ್ಯನೇ ಇಲ್ಲ. ಒಂದಿಲ್ಲ ಒಂದು ಒಳ್ಳೆಯ ಗುಣ ಅವನ ಹತ್ರ ಇದೇ ಇರ್ತತಿ. ನೂರೊಳಗೆ ತೊಂಬತ್ತೊಂಬತ್ತು ಕೆಟ್ಟ ಗುಣ ಅದಾವ ಅಂದ್ರೂ ಕೂಡ ಒಂದು ಗುಣ ಯಾರೇ ಒಳ್ಳೇದಿದ್ದೇ ಇರ್ತತಿ. ಆ ತೊಂಬತ್ತೊಂಬತ್ತು ಬಿಡೋದು, ಒಂದೇ ಆಡೋದು, ಒಂದೇ ಹಿಂಡ್ಕೊಳ್ಳೋದು. ಹಿಂಗಾದಾಗ ಅವರು ಮಾಡಿರುವಂತ ಪುಣ್ಯದೊಳಗೆ ನಮಗೆ ಪಾಲು ಸಿಗ್ತತೆ ಹೊರತು ಪಾಪದೊಳಗೆ ನಾವು ಭಾಗಿಯಾಗಂಗಿಲ್ಲ. ಅದಕ್ಕಾಗಿ ಪರನಿಂದ ನ ಕುರ್ವತೆ ಮೂರನೇ ಗುಣ. ಇನ್ನು ನಾಲ್ಕನೇ ಮಾತು ಹೇಳ್ತಾರ ಅವರು, ಅನಾಹೂತ ನಚಾಯ ಅಂತ. ಕರೀಲಾರ್ದ ಬರಂಗಿಲ್ರಿ ಅವ್ರು. ಯಾವುದೇ ಮೂರ್ತಿ ಆದ್ರೂ ನೀವು ತಗೊಂಡ್ ಬರ್ಲಾರ್ದ ಬಂದಾವ, ನಾನು ಆ ಗುಡಿ ಬಾ ಚಲೋ ಕಟ್ಟೇರಿ, ಅದಕ್ಕೆ ನಾ ಬಂದ ಅಲ್ಲಿ ಇರ್ತೀನಿ ಅಂತ ಹೇಳಿ ಬರಂಗಿಲ್ಲ. ನೀವು ಹೋಗಿ ಆರ್ಡರ್ ಕೊಟ್ಟು ಮಾಡಿಸಿ ವೈಭವದಿಂದ ಉತ್ಸವದಿಂದ ಕರ್ಕೊಂಡು ಬಂದಾಗ ಮಾತ್ರ ಬರ್ತಾವ. ನಾವು ಯಾರ್ದಾರ ಮನೆಯೊಳಗಿನ ಕಾರ್ಯಕ್ರಮದೊಳಗ ಅದರಾಗ ಸಂಬಂಧಿಕರು ಬೀಗರು ಬಿಜ್ಜರು ಇದ್ರು ಅಂದ್ರೆ ಕರೀಲಿಲ್ಲ ಅಂದ್ರೆ ಅದ ಒಂದ್ ದೊಡ್ಡ ಜಗಳ, ಕರೀಲಾರ್ದಕ್ಕ ದೊಡ್ಡ ಜಗಳ. ಕರೆದ್ರು ಸರಿ, ಕರೆದೇ ಇದ್ರು ಸರಿ, ಕರೆದ್ರೆ ಮಾತ್ರ ನಾವು ಹೋಗ್ಬೇಕು. ವೀರಭದ್ರ ಹುಟ್ಟಿದ ಎದಕ್ ಗೊತ್ತ ನಿಮಗ? ಶಿವನ ಅರ್ಧಾಂಗಿನಿಯಾಗಿರುವಂತಹ ದಾಕ್ಷಾಯಣಿ ತವರು ಮನೆಯಿಂದ ಕರೀಲಾರ್ದನ ಹೋಗ್ಲಿಕ್ಕೆ ದಕ್ಷ ಬ್ರಹ್ಮ ಕರೀಲಿಲ್ಲ. ನನ್ನ ತವ್ರ ಮನೆ ನಾ ಹುಟ್ಟಿ ಬೆಳೆದ ಊರು ನನ್ನ ಕರಿಬೇಕು ಅಂತ ಹೇಳಿ ಶಿವ ಬ್ಯಾಡ ಅಂದ್ರೂ ಕೂಡ ಅಲ್ಲಿ ಹೋದ್ಲು. ಶಿವನ ನಿಂದೆ ನಡೀತಾ ಇತ್ತು, ಸಹನ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ, ಯಜ್ಞಕೊಂಡದೊಳಗೆ ಹಾಕ್ಬಿಟ್ಲು.
ಯಾಕ? ಕರೀಲಾರ್ದ ಹೋದದ್ದಕ್ಕ, ಕರೀಲಾರ್ದ ಹೋದದ್ದಕ್ಕ. ಕರೆದಿಲ್ಲ ಅಂತ ಚಿಂತೆನೂ ಮಾಡಂಗಿಲ್ಲ. ಇನ್ನು ಕರೆದಿಲ್ಲ ಅಂದ್ರೂ ಕೂಡ ಅಲ್ಲೇ ಹೋಗಬೇಕು ಅಂತ ಹಠನೂ ಮಾಡಂಗಿಲ್ಲ. ಕರೆದ್ರು ಸರಿ ಬಿಟ್ರು ಸರಿ, ನಮ್ಮ ಪಾಡಿಗೆ ನಾವು ಆರಾಮಿರಬೇಕು ಅಂತ ಖುಷಿಯಿಂದ ಇರೋದನ್ನು ರೂಢಿಸಿಕೊಳ್ಬೇಕು. ಹಿಂಗ ಈ ನಾಲ್ಕು ಗುಣಗಳು ಶಿಲೆಯಲ್ಲಿ ಲೋಹದಲ್ಲಿ ಇರೋಣದರಿಂದ, ಯಾವ ನಾಲ್ಕು ಗುಣಗಳು? ದ್ವೇಷ ಮಾಡಂಗಿಲ್ಲ, ಬೇಡಂಗಿಲ್ಲ, ಇನ್ನೊಬ್ಬರ ನಿಂದೆಯನ್ನ ಮಾಡಂಗಿಲ್ಲ, ಕರೀಲಾರ್ದ ಹೋಗಂಗಿಲ್ಲ. ಈ ನಾಲ್ಕು ಗುಣಗಳು ಆ ಶಿಲೆಯಲ್ಲಿರೋಣದರಿಂದ ಅವು ದೇವರಾಗ್ತವ. ಇವೇ ನಾಲ್ಕು ಗುಣಗಳನ್ನ ನೀವು ಅಳವಡಿಸಿಕೊಂಡ್ರೆ ನೀವು ದೇವರಾಗ್ತೀರಿ, ನೀವು ದೇವರಾಗ್ತೀರಿ. ನಮ್ಮನ್ನು ದೇವರನ್ನಾಗಿಸುವಂತಹ ಶ್ರೇಷ್ಠವಾದ ಗುಣಗಳು ಇವದಾವ. ಈ ಗುಣಗಳನ್ನು ಅಳವಡಿಸಿಕೊಳ್ಳಬೇಕು ಅನ್ನೋ ಕಾರಣಕ್ಕಾಗೇನೆ ಶಿಲೆಯಿಂದ ಲೋಹದಿಂದ ಮೂರ್ತಿಯನ್ನು ಮಾಡಿ ಗುಡಿಯೊಳಗೆ ಕೂಡಿಸಿರ್ತಾರೆ. ನಮ್ಮಲ್ಲಿ ಶ್ರದ್ಧೆ ಇತ್ತು ಅಂದ್ರ, ನಿಷ್ಠೆ ಇತ್ತು ಅಂದ್ರ, ಯಾರ ಮೂರ್ತಿಯನ್ನ ನಾವು ಮಾಡಿರ್ತೀವಲ್ಲ ಆ ವ್ಯಕ್ತಿಯಲ್ಲಿ ಯಾವ ಶಕ್ತಿ ಇರ್ತದನೋ ಆ ಮೂರ್ತಿಯಲ್ಲೂ ಅದೇ ಶಕ್ತಿ ನಮಗ್ ಪ್ರಕಟ ಆಗ್ತದ, ನಮ್ಮನ್ನು ಕಾಪಾಡ್ತದ. ನಮ್ಮಲ್ಲಿ ಶ್ರದ್ಧೆ ಇರ್ಬೇಕಷ್ಟ. ಶಿವನಲ್ಲಿ ಯಾವ ಶಕ್ತಿ ಇರ್ತದನೋ ಅದೇ ಶಕ್ತಿ ಶಿವನ ಮೂರ್ತಿಯಲ್ಲೂ ಕೂಡ ಇರ್ತದ. ಯಾವುದೇ ದೇವರಿರ್ಲಿ, ಯಾವುದೇ ಗುರು ಇರ್ಲಿ, ನಮ್ಮಲ್ಲಿ ಶ್ರದ್ಧಾ ಇತ್ತು ಅಂದ್ರ ಆ ಗುರುವಿನಲ್ಲಿ, ಆ ದೇವರಲ್ಲಿರುವ ಶಕ್ತಿನೇ ಮೂರ್ತಿಗಳ ಮೂಲಕನೇ ಪ್ರಕಟ ಆಗಿ ಅದು ನಮ್ಮನ್ನು ಕಾಪಾಡುತ್ತದೆ. ನೀವು ಮಹಾಭಾರತದೊಳಗೆ ಏಕಲವ್ಯನ ಹೆಸರು ಕೇಳಿರಿ, ಏಕಲವ್ಯನ ಹೆಸರು ಕೇಳಿರಿ. ದ್ರೋಣಾಚಾರ್ಯರು ವಿದ್ಯೆ ಕಲಿಸು ಕಲಿಸಬೇಕು ಅಂತ ಅವ್ರ ಹತ್ರ ಹೋದ, ಕಲಿಸಂಗಿಲ್ಲ ಅಂದ್ರು. ಆದ್ರೂ ನಾನು ನಿಮ್ಮಿಂದ ವಿದ್ಯೆ ಕಲಿತೀನಿ ಅಂತ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ ಬಂದು ತನ್ನ ಕಾಡಿನೊಳಗೆ ಒಂದು ಗಿಡದ ಕೆಳಗೆ ಕಟ್ಟಿ ಕಟ್ಟಿಕೊಂಡು ದ್ರೋಣಾಚಾರ್ಯರ ಮೂರ್ತಿ ಮಾಡಿ ಅದರ ಮುಂದೆ ಶಸ್ತ್ರಾಭ್ಯಾಸವನ್ನು ಮಾಡ್ತಾ ಇದ್ದ. ಒಂದು ಕಡೆಗೆ ಅರ್ಜುನ ದ್ರೋಣಾಚಾರ್ಯರ ಮೂಲಕನೇ ಬಿಲ್ವಿದ್ಯೆಯನ್ನು ಕಲಿತಿದ್ದ. ಏಕಲವ್ಯ ದ್ರೋಣಾಚಾರ್ಯರ ಮೂರ್ತಿಯ ಮೂಲಕ ಬಿಲ್ವಿದ್ಯೆಯನ್ನು ಕಲಿತಾ ಇದ್ದ. ಒಂದು ಸಂದರ್ಭದೊಳಗೆ ಇಬ್ಬರು ಎದರ ಬದರ ಆಗ್ತಾರ. ಆಶ್ಚರ್ಯ ಅಂದ್ರ ಅರ್ಜುನನು ಕಲಿಯಲಿಕ್ಕಾಗದೇ ಇರುವಂತಹ ಶಬ್ದವೇದಿ ವಿದ್ಯೆಯನ್ನು ಏಕಲವ್ಯ ಕಲಿತುಕೊಂಡಿದ್ದ. ಏಕಲವ್ಯ ಕಲಿತುಕೊಂಡಿದ್ದ. ಯಾರಿಂದ ಕಲ್ತಿದ್ದ?
ಯಾರಿಂದ ಕಲ್ತಿದ್ದ? ದ್ರೋಣಾಚಾರ್ಯರಿಂದ ಅಲ್ಲ, ದ್ರೋಣಾಚಾರ್ಯರ ಮೂರ್ತಿಯಿಂದ ಕಲ್ತಿದ್ದವ, ಮೂರ್ತಿಯಿಂದ ಕಲ್ತಿದ್ದ. ಅಂದ್ರೆ ಒಂದು ಮೂರ್ತಿಯೂ ಕೂಡ ನಮ್ಮ ಜೀವನದೊಳಗ ಬದುಕಿನ ದಿಕ್ಕನ್ನೇ ಬದಲಾಯಿಸುವಂತಹ ಶಕ್ತಿಯನ್ನು ಪಡೆದುಕೊಂಡಿರ್ತದ ಅನ್ನೋದಕ್ಕ ಇದು ಪ್ರತ್ಯಕ್ಷವಾಗಿರುವಂತಹ ಸಾಕ್ಷಿ. ಆ ಹಿನ್ನೆಲೆಯಲ್ಲಿ ಇವತ್ತು ರಜತ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡುವ ಅಂಗವಾಗಿ ಅನೇಕ ಕಾರ್ಯಕ್ರಮಗಳನ್ನು ಇಲ್ಲಿ ಆಯೋಜನೆ ಮಾಡಿದವರಾಗಿದ್ದಾರೆ. ಎರಡು ರಜತ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿ ನಿಮ್ಮೆಲ್ಲರ ಭಕ್ತರ ಭಕ್ತಿಗೆ ಒಂದು ಮೂರ್ತ ರೂಪವನ್ನು ಕೊಡುವಂತಹ ಪ್ರಯತ್ನ ಈ ಮೂಲಕ ಕಾಚಾಪುರ ಗ್ರಾಮದಲ್ಲಿ ನಡೆದಿದೆ ಅನ್ನುವಂತಹದ್ದನ್ನು ಇಲ್ಲೇ ವ್ಯಕ್ತ ಮಾಡ್ತಾ, ಆ ನಿಮಿತ್ತವಾಗಿ ಗುಡ್ಡಾಪುರ ದಾನಮ್ಮ ದೇವಿಯ ಪುರಾಣ ಸರ್ವಾಂಗ ಸುಂದರವಾಗಿ ನಡೆದುಕೊಂಡು ಬಂದು ಇವತ್ತು ಪರಿಪೂರ್ಣತೆಯನ್ನ ಹೊಂದಿದ್ದಾಗಿದೆ. ನಮ್ಮ ಮಡಿವಾಳ ಶಾಸ್ತ್ರಿಗಳವರು ಎಲ್ಲಿ ಹೋದರೂ ಸುಮ್ಮನೆ ಹೋದ್ರು ಸುಮ್ಮನೆ ಬಂದರು ಅನ್ನುವಂಥ ಜಾಯಮಾನದ ಶಾಸ್ತ್ರಿಗಳಲ್ಲ. ಅಲ್ಲಿ ಹೋದ್ರು ಅಂದ್ರೆ ಏನಾರ ಒಂದು ಗುರು ತುಳಿಯುವಾಗ ಮಾಡಿ ಬರುವಂತ ವಿಶೇಷವಾದ ಶಾಸ್ತ್ರಿಗಳವರು. ಅಲ್ಲೇ ಜನಸಂಘಟನೆಯನ್ನು ಮಾಡಿ ಜನರಿಗೆ ಮಾರ್ಗದರ್ಶನವನ್ನು ಮಾಡಿ, ಅವರೇನಾದ್ರೂ ಬರಲಿಲ್ಲ ಅಂದ್ರೆ ಪ್ರಸಂಗ ಮಾತ್ರ ಮನೆಗೆ ಹೋಗ್ಕಾದ್ರೂ ಅವ್ರನ್ನ ಕರ್ಕೊಂಡು ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡುವಂತ ಒಬ್ಬ ಅಪರೂಪದ ಶಾಸ್ತ್ರಿಗಳಂದ್ರೆ ಅದು ನಮ್ಮ ಮಡಿವಾಳಯ್ಯ ಶಾಸ್ತ್ರಿಗಳವರು. ಬಹುತೇಕ ಆ ಗುಣ ನೋಡೇನೆ ನಮ್ಮ ಆಲೂರು ಸ್ವಾಮಿಗಳು ಮತ್ತು ಮಳ್ಳಿಯ ಶ್ರೀಗಳವರು ಅವರಿಗೆ ಬರಬೇಕು ಅಂತ ಹೇಳಿ ಆದೇಶವನ್ನು ಮಾಡಿ ಈ ಪುರಾಣ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಅಡ್ಡಪಲ್ಲಕ್ಕಿ ಉತ್ಸವದಲ್ಲಿ ಬಹಳ ಕಡೆಗೆ ನಾವು ನೋಡ್ತಿರ್ತೀವಿ, ನಮ್ಮನ್ನು ಪಲ್ಲಕ್ಕಿ ಕೊಂಡ್ರಿಸ್ತಾರ, ಕೊಂಡ್ರಿಸಿದವ್ರು ಯಾರು ಆಜು ಬಾಜು ಇರಂಗಿಲ್ಲ. ಭಕ್ತರು ಹೊರಬೇಕು, ನಾವು ಕೊಂಡಿರ್ಬೇಕು. ಆದ್ರೆ ವಿಶೇಷ ಅಂದ್ರೆ ಎಷ್ಟೆಲ್ಲ ಕಠಿಣವಾದ ಮಾರ್ಗ ಇದ್ರೂ ಕೂಡ ನಮ್ಮ ಮಳ್ಳಿಯ ಶ್ರೀಗಳು ಪಲ್ಲಕ್ಕಿಯ ಉದ್ದಕ್ಕೂ ಜೊತೆಗೆ ಇರುವಂತಹ ಒಬ್ಬ ಅಪರೂಪವಾಗಿರುವಂತಹ ಶ್ರೀಗಳು. ಪೀಠಗಳ ಮೇಲೆ ಅವರಲ್ಲಿರುವಂತಹ ಭಕ್ತಿ ಶ್ರದ್ಧೆ ಎಂಥದ್ದು ಅನ್ನೋದು ಇದರಿಂದ ತಿಳಿದು ಬರ್ತದೆ. ನಮ್ಮ ಆಲೂರಿನ ಶ್ರೀಗಳವರು ಕೂಡ ಪೀಠಗಳ ಮೇಲೆ ಅದೇ ರೀತಿಯಾದ ಅಪಾರ ಭಕ್ತಿಯನ್ನು ಇಟ್ಕೊಂಡವರು.
ತಪಸ್ಸನ್ನು ಸಾಧಿಸಿ ಸಾಕಷ್ಟು ಸಿದ್ಧಿ ಸಂಪನ್ನರವರಾಗಿದ್ದರೂ ಕೂಡ ಪೀಠಗಳು ಬಂದಾಗ ಗೌರವವನ್ನು ಸಮರ್ಪಿಸೋದ್ರ ಮೂಲಕ ಪರಂಪರೆಯನ್ನು ಕಾಪಾಡಿಕೊಂಡು ಬಂದಿರುವಂತಹ ಉಭಯ ಶ್ರೀಗಳವರಿಗೆ ಸನ್ಮಂಗಲವನ್ನು ಹಾರೈಸಿ, ನಮ್ಮ ಮಡಿವಾಳಯ್ಯ ಶಾಸ್ತ್ರಿಗಳವರ ಕ್ರಿಯಾಶೀಲತೆಗೂ ಕೂಡ ನೀವೆಲ್ಲ ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟಿ ಅಭಿನಂದಿಸಬೇಕಂತ ತಿಳ್ಕೊಂಡು ಅವರಿಗೂ ಕೂಡ ಸನ್ಮಂಗಲವನ್ನು ಹಾರೈಸಿ, ನಮ್ಮ ದೊಡ್ಡಪ್ಪಗೌಡರು ನರಿಬೋಳವರು ಆಗಮಿಸಿದ್ದಾರೆ. ಬಹಳ ಜನ ರಾಜಕೀಯ ಮುಖಂಡರಿಗೆ ಸಮಯನೇ ಇರಂಗಿಲ್ಲ, ಬಂದು ಬಂದ್ರು ಅನ್ನೋದನ್ನು ಹೋಗೇ ಬಿಟ್ಟಿರ್ತಾರೆ. ಆದ್ರೆ ನಾವು ಬಹಳ ಸರಿ ನೋಡೀವಿ, ಯಾವುದೇ ಎಲ್ಲೇ ಪೀಠ ಬಂದು ಅಂದ್ರೆ ಅಲ್ಲಿ ಕಾರ್ಯಕ್ರಮಕ್ಕೆ ಬಂದಾಗ ಪೀಠಗಳಿಗೆ ಸಲ್ಲಿಸಬೇಕಾದ ಗೌರವವನ್ನು ಸಲ್ಲಿಸಿ ಪೂರ್ಣ ಆಶೀರ್ವಚನ ಮುಗಿಯೋ ತನಕ ಕುಳಿತುಕೊಂಡು ಕೇಳಿ ಆಮೇಲೆ ಆಶೀರ್ವಾದ ಪಡ್ಕೊಂಡೇ ಹೋಗುವಂಥ ವಿಶಿಷ್ಟವಾದ ವ್ಯಕ್ತಿತ್ವ ಅದು ನಮ್ಮ ದೊಡ್ಡಪ್ಪಗೌಡ ನರಿಬೋಳ ಅವರದು. ಅವರಿಗೂ ಕೂಡ ಸನ್ಮಂಗಲವನ್ನು ಹಾರೈಸಿ ಅನೇಕ ಗಣ್ಯಮಾನ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ನಮ್ಮ ಸುಗ್ಲಮ್ಮ ಗೌಡತಿಯವರು ಇದ್ದಾರೆ. ಅನೇಕ ವರ್ಷಗಳವರೆಗೆ ಉಪವಾಸವನ್ನು ಮಾಡಿ ತೇರು ಮಾಡಲಿಕ್ಕೆ ಕಾರಣೀಭೂತರಾದವರು ನಮ್ಮ ಗೌಡತಿಯವರು. ಎಂತೆಂಥ ಭಕ್ತರದಾರ ನೋಡ್ರಿ ನಮ್ಮ ದೇಶದಲ್ಲಿ. ಬಹುತೇಕ ಇಂಥ ಭಕ್ತರನ್ನು ನೋಡೇ ದೇವರು ಹೇಳಿರ್ಬೇಕು, ಮಮ ಭಕ್ತೋ ಮಮಾಧಿಕ ಅಂತ. ನನ್ನ ಭಕ್ತರು ನನಗಿಂತಲೂ ದೊಡ್ಡವರು ಅಂತ ಪರಮಾತ್ಮ ಹೇಳ್ಯಾನಂತ. ಅಂತ ಹೇಳಿಕೆಗೆ ಇಂಥ ಭಕ್ತರ ಕಾರಣ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗಲಾರದು. ನಮ್ಮ ಸಂಗೀತ ಕಲಾ ಬಳಗದವರ ಸೇವೆಯೂ ಕೂಡ ಅಪ್ರತಿಮವಾಗಿರುವಂತಹದ್ದು. ನೀವೆಲ್ಲ ನೋಡಿ ಇಷ್ಟೊತ್ತನಾದ್ರೂ ಎಲ್ಲ ಕುಂತೇ ಇದ್ದೀರಿ, ಹಂಗ ಆಸರಕಿ ಬ್ಯಾಸರಕಿ ಏನೂ ಇಲ್ಲ. ಜಗದ್ಗುರುಗಳು ಬಂದದ್ದೇ ನಮಗೊಂದು ದೊಡ್ಡ ಹಬ್ಬ ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ನೀವು ಬಹಳ ಖುಷಿಯಿಂದ ಕಾರ್ಯಕ್ರಮದಲ್ಲಿ ಕುಳಿತದ್ ನೋಡಿ ನಾವು ಇಷ್ಟೊತ್ತನಕ ಮಾತಾಡಿದೀವಿ. ಇರ್ಲಿಲ್ಲ ಅಂದ್ರೆ ಸಾಂಕೇತಿಕವಾಗಿ ಎರಡು ಮಾತು ಹೇಳಿ ನಮಗೂ ಬೇಸರ ಆಗಿತ್ತು. ಯಾಕಂದ್ರೆ ಮುಂಜಾನೆ ಒಂದು ಉತ್ಸವ ಆಗ್ಯದ, ಆಮೇಲೆ ನಾಲ್ಕೈದು ತಾಸು ಪ್ರಯಾಣ ಆಗ್ಯದ, ಬಂದ ಕೂಡಲೇ ಮತ್ತೆ ಇಲ್ಲಿ ಪಲ್ಲಕ್ಕಿ ಆಗ್ಯದ, ಅದು ಮುಗಿದ ಕೂಡಲೇ ಮತ್ತೆ ಇಲ್ಲಿ ಬಂದು ಕೂತ್ಕೊಂಡಿವಿ. ಬೆಳಗ್ಗೆ ಏಳು ಗಂಟೆಯಿಂದ ಶುರುವಾಗಿದ್ದು ರಾತ್ರಿ ಹನ್ನೆರಡು ಆದ್ರೂ ಇನ್ನೂ ಮುಗಿಯುವಂತು. ಆದ್ರೂ ನಮ್ಮ ಆ ಎಲ್ಲ ದಣಿವು ನಿಮ್ಮ ಮುಖದ ಪ್ರಸನ್ನತೆಯನ್ನು ನೋಡಿ ದೂರಾಗಿ ಪ್ರಸನ್ನ ಚಿತ್ತರಾಗಿ ನಾವು ಕೂಡ ಈ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದೇವೆ. ನಿಮ್ಮೆಲ್ಲರಿಗೂ ಕೂಡ ಜಗದ್ಗುರು ಪಂಚಾಚಾರ್ಯರು, ಶ್ರೀಶೈಲ ಪೀಠದ ಎಲ್ಲ ಜಗದ್ಗುರುಗಳು, ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ದಾನಮ್ಮ ದೇವಿ ನಿಮಗೆಲ್ಲ ಆಯುಷ್ಯ, ಆರೋಗ್ಯ, ಭೋಗ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಗಳನ್ನ ಕರುಣಿಸಿ ಕಾಪಾಡಲಿ ಹಾಗೆ ಅಂತ ಹಾರೈಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಜೀವನದ ಮುಕ್ತಿಗೆ ಅನಂತ ಕೋಟಿ ನುಡಿಗಳನ್ನ ಸಮರ್ಪಣೆ ಮಾಡಿರ್ತಕ್ಕಂಥ ಪೂಜ್ಯರ ಅಡಿದಾರಗಳಿಗೆ ಅನಂತ ಕೋಟಿ ನಮನಗಳು. ಈಗ ಈ ಒಂದು.